ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ Preethi, welcome back to my YouTube channel. ಇವತ್ತಿನ ವಿಡಿಯೋ ಬಂದು ಊರಿಗೆ ಬಂದಿದ್ವಲ್ಲ, ಅದ್ರ ನೆಕ್ಸ್ಟ್ ಡೇ ವ್ಲಾಗು. ಹಬ್ಬ ಇದೆ, ಹಾಗಾಗಿ ದೇವರು ಬರುತ್ತೆ ಇವಾಗ. ಅದಕ್ಕೋಸ್ಕರ ಎಲ್ಲರೂ ಏನು ಮಾಡಿದ್ದಾರೆ, ಎಲ್ಲರೂ ಮನೆ ಬಾಗಿಲ ಹತ್ರನೂ ಕೂಡ ರಂಗೋಲಿನ ಬಿಡಿಸಿದ್ದಾರೆ. ಅದು ಏನು ಎಳೆ ರಂಗೋಲಿ ಇದು. ಹಾಗಾಗಿ ಈ ಪ್ರತಿಯೊಬ್ಬರು ಮನೆ ಹತ್ರನೂ ಬಿಡಿಸ್ತಾರೆ, ಸಕ್ಕತ್ತಾಗಿ ಬಿಡಿಸ್ತಾರೆ ಎಲ್ರೂ. ಸೊ ನಾನು ಎಲ್ಲರ ಮನೆ ಹತ್ರನೂ ಕೂಡ ಹೋಗಿ ಫೋಟೋ ತೊಗೋತಾ ಇದ್ದೀನಿ. ಅಂದರೆ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ, ಕೊಂಡ ಬೇಯಿಸ್ತಾ ಇದ್ದಾರೆ ಬೆಳಗ್ಗೆಗೆ, ಕೊಂಡ ಇದೆ. ಹಾಗಾಗಿ ದೇವಸ್ಥಾನದ ಹತ್ರ ಹೋಗ್ತಿದ್ವಲ್ಲ, ನಮ್ಮ ಬೀದಿನಲ್ಲಿ ಏನು ಎಲ್ಲರ ಮನೆ ಮುಂದೆ ಬಿಟ್ಟಿದ್ದಾರೆ ರಂಗೋಲಿ, ಆ ರಂಗೋಲಿ ಎಲ್ಲನೂ ವೀಡಿಯೋ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಸಕ್ಕತ್ತಾಗಿ ಬಿಡಿಸಿದ್ರು. ನಮಗಂತೂ ಬಿಡ್ಸೋಕ್ಕಂತೂ ಬರಲ್ಲ, ಒಂದೆರಡು ಮೂರು ರಂಗೋಲಿ ಬರುತ್ತೆ ಅಷ್ಟೇ, ಅದು ಬಿಟ್ಟರೆ ನನಗಂತೂ ಬರಲ್ಲ. ಸೊ ಚೆನ್ನಾಗಿತ್ತಲ್ಲ, ಅದಕ್ಕೆ ಎಲ್ಲನೂ ಬಿಡಿಸ್ಕೊ ಬಿಡಿಸಿದ್ರಲ್ಲ ನೋಡಿಕೊಂಡು ಅದನ್ನು ವೀಡಿಯೋ ಮಾಡಿಕೊಂಡು ದೇವಸ್ಥಾನದ ಹತ್ರ ಬಂದಿದ್ದೀವಿ. ನೀವು ನೋಡ್ಬೋದು, ನಮ್ಮ ಊರಲ್ಲಿ ಪ್ರತಿ ವರ್ಷ ಪ್ರತಿ ವರ್ಷ ಇಷ್ಟೇ ಗ್ರ್ಯಾಂಡಾಗಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಎಷ್ಟು ಕೊಂಡಕ್ಕೆ ಸೌದೆಗಳನ್ನ, ಹಸಿ ಸೌದೆಗಳನ್ನ ಹಾಕಿ ಬೇಯಿಸ್ತಾರೆ. ಅದರಲ್ಲಿ ಕೆಂಡ ಮಾಡಿ ಅದು ಬೆಳಗ್ಗೆ ಆಗೋ ತನಕನೂ ಬೇಯ್ತಾನೆ ಇರುತ್ತೆ. ಇಲ್ಲಿ ಉರಿತಿದೆ ನೋಡಿ, ಇದಿಷ್ಟೇ ಅಲ್ಲ, ಅಲ್ಲಿ ಹಾಕಿರೋದು ಹಸಿ ಮರದ ಸೌದೆಗಳದು, ಹಸಿ ಸೌದೆ. ಈ ಕಡೆ ಇನ್ನು ಇನ್ನೂ ತುಂಬ ಇದೆ. ಅದು ಮೇಲ್ಗಡೆ ವಯರ್ ಹೋಗಿದೆಯಲ್ಲ, ಹಾಗಾಗಿ ಎತ್ತರಕ್ಕೆ ಹಾಕಿಲ್ಲ ಅವರು. ಆಲ್ರೆಡಿ ನಾವು ಬರೋಷ್ಟರಲ್ಲಿ ಕೊಂಡಾಗೆ ಬೆಂಕಿ ಹಚ್ಚಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಬೇಯಿಸೋದಕ್ಕೆ. ಇನ್ನು ಆ ಕಡೆ ಇದೆ, ದೇವಸ್ಥಾನದ ಪಕ್ಕ ಆ ಕಡೆ ಇದೆ. ಅದನ್ನೆಲ್ಲನೂ ಕೂಡ ಇದು ಒಂದೊಂದು ಸ್ವಲ್ಪನೇ ಒಂದೊಂದು ಸ್ವಲ್ಪ ಬೇಯ್ತಾ ಇರುತ್ತೆ. ಕೆಳಗಡೆ ಎಲ್ಲ ಕೆಂಡ ಮಾಡಿ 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 ಮೇಲ್ಗಡೆ ಮತ್ತೆ ಆ ಸೌದೆನ ಹಾಕ್ತಾ ಇದ್ದಾರೆ. ನೀವು ನೋಡ್ಬೋದು, ತಂದ ಹಾಗೆ ಹಾಕ್ತಾರೆ. ಪೂರ್ತಿ ಬೆಳಗ್ಗೆ ತನಕನೂ ಬೇಯ್ತಾ ಇರುತ್ತೆ ಇದು. ಬೆಳಗ್ಗೆ ಅಷ್ಟರಲ್ಲಿ ಅದನ್ನು ಬೇಯಿಸಿ ಕೆಂಡ ಬೂದಿ ಆಗದೆ ಇರೋ ಥರ ಅದನ್ನು ಏನು ಮಾಡ್ತಾರೆ ಅಂದರೆ ಬೀಸ್ತಾರೆ. ಹಾಗೆ ಬಿಟ್ಬಿಟ್ರೆ ಅದೇನಾಗ್ಬಿಡುತ್ತೆ, ಕೆಂಡ ಎಲ್ಲ ಒಣಗು ಆರೋಗ್ಬಿಟ್ಟು ಅದೇನಾಗ್ಬಿಡುತ್ತೆ, ಇದ್ಲು ಥರ ಆಗಿಬಿಡುತ್ತೆ ಅಲ್ವಾ. ಆ ಥರ ಆಗಬಾರ್ದು ಅಂತ ಹೇಳಿ ಅವರು ಬೆಳಗ್ಗೆ ತನಕನೂ ಬೇಯಿಸಿ ಅದು ಕೊಂಡ ಹಾಯೋ ತನಕನೂ ಕೂಡ ಈ ಮೊರ ಅಂತ ಹೇಳ್ತಾರೆ. ಹಳ್ಳಿಯವ್ರಿಗೆ ಗೊತ್ತಿರುತ್ತೆ, ಸಿಟಿಯವ್ರಿಗೆ ಮೇ ಬಿ ಗೊತ್ತಿರಲ್ಲ. ಅದರಲ್ಲಿ ಬೀಸ್ತಾರೆ ಕೆಂಡ ಹಾಗೇ ಇರಲಿ ಅಂತ. ನಾವು ಹೇಗೆ ಹಿಂಗೆ ಬೀಸಿದ್ರೆ ಅದು ಕೆಂಡ ಏನದು ಇಜ್ಲಿಗೆ ಬೆಂಕಿ ಹಚ್ಬಿಟ್ಟು ನೀವು ಇದು ಮಾಡಿದ್ರೆ ಹೇಗೆ ಕೆಂಡ ಉರಿಯುತ್ತೋ ಅದೇ ಥರ ಇರುತ್ತೆ. ಅವರು ಕಾಲು ಇದಾಗಬಾರ್ದು ಅಂತ ಹೇಳಿ ಮಾಡ್ತಾ ಇರ್ತಾರೆ. ಸೊ ನಾನು ಅದನ್ನ ನೋಡೋಣ ಅಂತ ಹೇಳಿ ಬಂದ್ವಿ. ಬೆಂಕಿ ಹಚ್ಚಿದಲ್ಲ ಕೊಂಡಕ್ಕೆ, ಹಾಗಾಗಿ ದೇವರು ಹೊಳೆ ಹತ್ರ ಹೋಗಿರುತ್ತೆ. ಪೂಜೆ ಗೀಜೆ ಮಾಡಿಕೊಂಡು ಆಮೇಲೆ ಬರ್ತಾರೆ. ಮೆರವಣಿಗೆಗೆ ಬರುತ್ತೆ ಇವಾಗ. ಮೆರವಣಿಗೆ ಎಲ್ಲ ಮಾಡಿಕೊಂಡು ಬೆಳಿಗ್ಗೆಗೆ ಕೊಂಡ ಆಯೋದು. ಸೊ ನಾವು ಆಯೋದು ಅಂತೀವಿ ಅಥವಾ ತುಳಿಯೋದು ಅನ್ನೋದು ಅಂತಲೂ ಕೂಡ ಹೇಳ್ತಾರೆ. ಸೊ ಇದು ಅಲ್ಲಿಂದ ನೋಡ್ಕೊಂಡು ಬಂದ್ವಿ. ಬಂದ್ಬಿಟ್ಟು ನಮ್ಮಮ್ಮ ರಂಗೋಲಿ ಬಿಡ್ತಾಯಿದ್ರು. ಸೊ ಅದೊಂದು ವೀಡಿಯೋ ತೊಗೊಳ್ಳೋಣ ಅಂತ ಹೇಳಿ ತೊಗೋತಾ ಇದ್ದೀನಿ. ನಮ್ಮ ಅಜ್ಜಿನೂ ಸಕ್ಕತ್ತಾಗಿ ಬಿಡ್ತಿದ್ರು ಎಳೆ ರಂಗೋಲಿ.
ನಮ್ಮ ಮಮ್ಮಿ ಬಿಡ್ತಿದ್ದಾರೆ. ಇದು ನನ್ನ ತಂಗಿ ಬಿಡ್ತಿರೋದು. ಅವಳು ನಮ್ಮ ಮಮ್ಮಿ ಹೇಳ್ಕೊಟ್ರು ಎಲ್ಲ, ಅದು ಈಸಿಯಾಗಿದೆ ಅಲ್ವಾ, ಅದನ್ನು ನೋಡಿಕೊಂಡು ಹಾಗೆ ಅವಳು ಸುಮಾರಾಗಿ ನೋಡ್ಕೊಂಡು ಬಿಡ್ತಿದ್ದಾಳೆ. ನಾನು ಹಾಳು ಮಾಡ್ಬಿಟ್ಟಿಯಾ ಅಂತ ಹೇಳ್ತಿದ್ವಿ. ಏನಿಲ್ಲ, ಚೆನ್ನಾಗೇ ಬಿಟ್ಲು. ನಮ್ಮಮ್ಮನೂ ಕೂಡ ಬಿಟ್ಟರು. ದೊಡ್ಡ ರಂಗೋಲಿ ಮನೆ ಮುಂದೆ ಈ ಥರ ಹಬ್ಬಗಳಲ್ಲಿ ಚೆನ್ನಾಗಿ ಬಿಡ್ತಾರೆ. ನಾನು ಅದನ್ನು ವೀಡಿಯೋ ಮಾಡಿ ಇಟ್ಕೊಂಡೆ, ಕಲ್ತ್ಕೊಳ್ಳಿ ಚೆನ್ನಾಗಿರುತ್ತೆ, ವಿಡಿಯೋ ಮಾಡ್ಕೊಳ್ರಿ ಅಂತ ಹೇಳ್ತಾ ಇದ್ದೆ. ನಾವಂತೂ ಕಲ್ತಿಲ್ಲ, ನಮ್ಮ ಅಜ್ಜಿಯಿಂದ ನಮ್ಮಮ್ಮ ಕಲ್ತಿದ್ದಾರೆ, ನಮ್ಮಮ್ಮನಿಂದ ನಾವಂತೂ ಕಲ್ತಿಲ್ಲ. ನಮ್ಗೆ ಎಳೆ ರಂಗೋಲಿ ಎಲ್ಲ ಬಿಡೋಕ್ಕೆ ಬರಲ್ಲ. ಬಿಟ್ಟರೆ ನಮ್ಮ ಅಕ್ಕ ಒಬ್ಬಳು ಸುಮಾರಾಗಿ ಬಿಡ್ಬೋದು, ಅವಳಿಗೂ ಅಷ್ಟೊಂದು ಗೊತ್ತಿಲ್ಲ, ಬಿಡ್ಬಹುದೇನೋ ಅಂತ ಅಂದ್ಕೊಂಡಿದ್ದೀನಿ, ನನಗಂತೂ ಗೊತ್ತಿಲ್ಲ. ಅದು ಬಿಟ್ಟರೆ ನಮಗೆ ಏನದು ಚಿಕ್ಕಿ ಇಟ್ಟು ಬಿಡೋ ರಂಗೋಲಿ ಗೊತ್ತು, ಅದು ಮರ್ತೋಗಿದೆ, ಒಂದು ಎರಡು ಮೂರು ಗೊತ್ತು ಅಷ್ಟೇ. ಸೊ ರಂಗೋಲಿ ಎಲ್ಲ ಚೆನ್ನಾಗಿ ಬಿಡಿಸ್ತಾ ಇದ್ರಲ್ಲ ಅಂತ ಹೇಳಿ ವಿಡಿಯೋನ ಮಾಡಿಕೊಂಡೆ. ದೇವಸ್ಥಾನದ ಹತ್ರ ಹೋಗಿ ಬಂದ್ವಿ. ಮತ್ತೆ ಏನು ಬೆಳಗ್ಗೆಗೆ ಎಲ್ಲ ಹೋಗೋಕ್ಕಾಗೋದು, ಹಾಗಾಗಿ ನಾನು ಮತ್ತು ಅಕ್ಕ, ನನ್ನ ತಂಗಿ ಬಂದಿರಲಿಲ್ಲ, ರಕ್ಷಿ ಎಲ್ಲರೂ ಹೋಗ್ಬಿಟ್ಟು ನೋಡಿಕೊಂಡು ಬಂದ್ವಿ. ನಿದ್ದೆ ಅಂತೂ ಬರ್ತಿರಲಿಲ್ಲ, ದೇವ್ರು ಬೇರೆ ಬರುತ್ತೆ ಅಂದ್ಬಿಟ್ಟು ಎಲ್ಲರೂ ವೆಯ್ಟ್ ಮಾಡ್ಕೊಂಡು ಕೂತಿರ್ತಾರೆ, ಲೇಟಾಗಿ ಮಲ್ಕೊಬಿಡ್ತಾರೆ. ಮಲ್ಕೊಂಬಿಟ್ರೆ ನಿದ್ದೆ ಬಂದರೆ ಹೇಳೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು. ಸೊ ನಾನು ಕೂಡ ನೋಡ್ತಿದ್ದೆ, ಒಂದು ಸ್ವಲ್ಪ ಹುಷಾರಾಗಿದೆ, ಬೆಟರ್ ಆಗಿದ್ನಲ್ಲ, ಸೊ ಹಾಗಾಗಿ ಎಚ್ಚರಾಗಿದ್ದೆ. ಚರಿಯ ಆಲ್ರೆಡಿ ಜಾನು ಇಬ್ಬರು ಹೋಗಿ ಮಲ್ಕೊಂಡ್ಬಿಟ್ಟಿದ್ದಾರೆ ಇನ್ನೊಂದು ಮನೆ ಹತ್ರ, ಇಲ್ಲಾದರೆ ಸೌಂಡ್ ಮಾಡ್ತಿರ್ತಾರೆ, ಮಲ್ಕೊಳಕ್ಕೆ ಬಿಡಲ್ಲ ಅಂದ್ಬಿಟ್ಟು ಅವ್ರು ಹೋದರು. ನಾವು ಮಾತ್ರ ಇಲ್ಲೇ ಇದ್ದೀವಿ. ನಾನು ಹೊರಗಡೆ ಕುತ್ಕೊಂಡು ರಂಗೋಲಿ ಬಿಡೋದನ್ನ ಬಿಡಿಸ್ಕೊತಾ ಇದ್ದೆ. ಹುಷಾರಾಗಿದ್ದೀನಾ ಅಂತಂದರೆ okay, better, but loose motion ಮತ್ತು ಗ್ಯಾಸ್ಟ್ರಿಕ್ ಹಾಗೆ ಇದೆ. ನಮ್ಮಮ್ಮ ಒಂದೊಂದು ಬಾಟ್ಲು ತುಂಬ ಮಜ್ಜಿಗೆ ಮಾಡಿ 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 ಕೊಡ್ತಿದ್ರು. ಸೊ ಮಜ್ಜಿಗೆದೇ ಹೊಟ್ಟೆ ತುಂಬಿಸ್ಕೊಳ್ಳೋದಾಗಿದೆ, ಅದರಿಂದ ಸ್ವಲ್ಪ ಹೊಟ್ಟೆ ಉರಿ ಕಮ್ಮಿ ಆಗಿದೆ, ಪರವಾಗಿಲ್ಲ. ಅದಾದಮೇಲೆ ರಂಗೋಲಿ ಎಲ್ಲ ಬಿಟ್ಟು ಇವರು ಬಂದರು. ಎಲ್ಲರೂ ಏನಿದು ಕಾಲಿಗೆ ನೈಲ್ ಪಾಲಿಸ್ ಹಾಕೋತಿದ್ದಾರೆ, ಉಗುರು ಬಣ್ಣನ ಹಚ್ಕೋತಾ ಇದ್ರು. ನನಗಂತೂ ಬಗ್ಗಿ ಕುತ್ಕೊಂಡು ಹಾಕೊಳ್ಳೋಷ್ಟು ಪೇಷನ್ಸು ಇಲ್ಲ, ನನ್ನ ಕೈಲಿ ಆಗೋದೂ ಇಲ್ಲ. ಸೊ ನೋಡಿ ಅದನ್ನು ವೀಡಿಯೋ ಮಾಡ್ಕೋತಾ ಇದ್ದೆ ನಾನು, ಎಲ್ಲರೂ ಹಚ್ಕೋತಾ ಇದ್ರು. ಸರಿ ಅಂತೇಳಿ ರಕ್ಷೆ ನನಗೂ ಕೂಡ ಹಚ್ಕೊಟ್ಲು. ನನಗೆ ಬಗ್ಗೆಲ್ಲ ಹಾಕೊಳ್ಳೋಕ್ಕಾಗಲ್ಲ ಅಲ್ಲ, ಹಾಗಾಗಿ ನಾನೇ ಹಾಕ್ಕೊಡ್ತೀನಿ ಅಕ್ಕ ಅಂದ್ಬಿಟ್ಟು ಅವಳೇ ಹಾಕ್ಕೊಟ್ಲು. ಸೊ ಎಲ್ಲರೂ ಬೆಳಿಗ್ಗೆ ಎದ್ದು ಹಾಕ್ಕೊಂಡು ಹೊರಡೋಕ್ಕಾಗಲ್ವಲ್ಲ, ಬೆಳ ಬೆಳಗ್ಗೆ ರೆಡಿಯಾಗಿ ದೇವಸ್ಥಾನದ ಹತ್ರ ಹೋಗಬೇಕಲ್ಲ ಕೊಂಡ ಅದನ್ನ ನೋಡೋದಕ್ಕೆ. ಹಾಗಾಗಿ ಆಲ್ರೆಡಿ ಬೆಳಿಗ್ಗೆ ಆಯಿತು. ಈಗ ನಾವು ಕೊಂಡ ನೋಡೋದಕ್ಕೆ ಅಂತ ಹೇಳಿ ಎಲ್ಲ ರೆಡಿಯಾಗಿ ಹೊರಟಿದ್ದೀವಿ. ಸರಿ ಏನೋ ನಮ್ಮ ಮಮ್ಮಿ ಹತ್ರ ಮಾತಾಡ್ತಿದ್ದಾನೆ.
ಇರು ಬ್ಯಾಟ್ರಿ ಸುವರ್ಣ ಒಂದು ಕೊಡ್ಕೊ.
ಹಾ
ನೀನು ಅಂದ್ಬಿಟ್ಟು ಇತ್ತಾಗ ಬಂದ್ಬಿಟ್ಟಿದ್ದೆ ಅಕ್ಕನ ಈಗ.
ಬರ
ಅಯ್ಯೋ, ಅತ್ತೆ ಒಳಗಡೆ, ಅತ್ತೆ ಒಳಗಡೆ.
ಬರೀ ಬತ್ತೆ ಇರ್ತಾರ ಒಮ್ಮ.
ಬಾ ಚರಿ, ಚರಿ ಚಿಕ್ಕು ಹೋಯ್ತೈತೆ. ಏ ಚರಿ ಚಿಕ್ಕು ಹೋಯ್ತೈತಲ್ಲ.
ಮಾಮಿ ಹತ್ರ ಹೋಯ್ತಿದೀವಲ್ವಾ, ಅದಕ್ಕೆ ನೀ ಚಿಕ್ಕೋನ್ ಹಾಕು.
ಹಿಂಗೆ
ಹಾಂ,
ಎಲ್ಗೋಯ್ತಿದ್ಯಾ ಸುದ್ದಿ?
ದೇವಸ್ಥಾನಕ್ಕೆ ಕೊಂಡ ಕೊಂಡ ಅಂತವ್ರೆ, ಅದಕ್ಕೆ ಅಲ್ಲಿ ವಿಡಿಯೋ ಮಾಡ್ಕೊ, ಚೆನ್ನಾಗಿರುತ್ತೆ.
ಎಸ್
ನೈಟ್ ಹೋಗಿ ಮಾಡ್ಕೊ ಬಂದೆ ನಾನು.
ಬಾ
ನಾನು ಶು ರಚಿ ಆಮೇಲೆ ಸುವರ್ಣ ಮೂರು ಜನ ಹೋಗಿದ್ದು.
ಬಾರೆ ಅಂದ್ರೆ ಕರೆದ ದೇವಸ್ಥಾನಕ್ಕೆ ಬರಲಿಲ್ಲ ನೀನು.
ಹಾಂ, ಏನಿಲ್ಲ.
ನೋಡಿ, ಇನ್ನೂ ಸೂರ್ಯ ಉದಯ ಆಗಿಲ್ಲ, ಎಷ್ಟು ಜನ ಬಂದು ಶೇ ಸೇರಿದ್ದಾರೆ ಆಲ್ರೆಡಿ ಅಂತ. ಏಕೆ ಅಂದರೆ ಇವಾಗ ದೇವರು ಮೆರವಣಿಗೆ ಮಾಡಿಕೊಂಡು ನೈಟೆಲ್ಲ ಬಂದೈತೆ ಆಲ್ರೆಡಿ. ಈಗ ಬಂದು ಕೊಂಡ ತುಳಿಬೇಕಲ್ವಾ, ಕೊಂಡೆ ತುಳಿಯೋಕ್ಕೂ ಮುಂಚೆ ಹಾಗೆ ಸಡನ್ನಾಗಿ ತುಳಿದು ಬಿಡಲ್ಲ. ಫುಲ್ಲು ಏನು ದೇವ್ರ ಮೆರವಣಿಗೆ ಅಂದರೆ ಅಲ್ಲೇ ಸ್ವಲ್ಪ ಹೊತ್ತು ಇದು ಮಾಡ್ತಾರೆ, ಆಮೇಲೆ ದೇವರು ಕೊಂಡನ ತುಳಿಯೋದು. ಅದಕ್ಕೆ ಎಷ್ಟು ಜನ ಬಂದು ನಿಂತಿದ್ದಾರೆ ನೋಡಿ. ಈಗಲೆಲ್ಲ ಇದು ಇನ್ನೂ ಬೇಗನೆ ಬಂದು ನಿಂತಿರೋದು, ನಾವೇ ಸ್ವಲ್ಪ ಲೇಟಾಗಿ ಬಂದಿರೋದು. ಯಾಕೆಂದರೆ ಇನ್ನೂ ಟೈಮ್ ಇತ್ತಲ್ಲ, ಹಾಗಾಗಿ ನಾವು ಬೇಗ ಬಂದರೂ ಮುಂದೆ ಹೋದರೂ ಬಿಡಲ್ಲ. ಮತ್ತು ಅಲ್ಲಿ ಸ್ಕ್ರೀನ್ ಹಾಕಿದ್ದಾರೆ ನೋಡಿ. ಫಸ್ಟೆಲ್ಲ ಏನಾಗ್ತಿತ್ತು ಅಂದರೆ ನಾನು ಚಿಕ್ಕವಳೆಲ್ಲ ಇರ್ಬೇಕಾದ್ರೆ ಮುಂದೆ ಹೋಗಿ ನಿಂತ್ಕೊಂಡ್ಬಿಡ್ತಿದ್ದೆ ಅದು ತುಳಿಯೋದೆಲ್ಲ ನೋಡೋದಕ್ಕೆ. ಈಗೆಲ್ಲ ಕಡೆಯೂ ಇಂಪ್ರೂವ್ ಆಗಿದ್ದಾರಲ್ವ, ಹಾಗಾಗಿ ಏನು ಮಾಡ್ತಾರೆ ಇವಾಗ ಸ್ಕ್ರೀನಲ್ಲಿ ಪ್ಲೇ ಮಾಡ್ತಾರೆ, ಅಂದರೆ ಡ್ರೋನಲ್ಲಿ ಕ್ಯಾಪ್ಚರ್ ಮಾಡಿ ಅಲ್ಲಿ ಕಾಣೋ ಥರ ಮಾಡ್ತಾರೆ. ನಾವು ಆರಾಮಾಗಿ ಅದನ್ನು ಅಲ್ಲೇ ನೋಡ್ಬೋದು, ಡಿಸ್ಪ್ಲೇ ಹಾಕಿದ್ದಾರಲ್ಲ ಅದ್ರ ಮುಖಾಂತರ ಅವ್ರು ಆರಾಮಾಗಿ ಕೊಂಡ ಹಾಯೋದೆಲ್ಲ ನಮಗೆ ಚೆನ್ನಾಗಿ ಕಾಣಿಸುತ್ತೆ. ಸಡನ್ನಾಗಿ ಆದ್ಬಿಡಲ್ಲ ಮೂರು ರೌಂಡು ಆ ಕೊಂಡ ಏನು ತೆಗ್ದಿದ್ದಾರೆ ಅದ್ರ ಸುತ್ತ ಬರಬೇಕು. ತುಂಬ ಉದ್ದ ಇರುತ್ತೆ ಕೊಂಡ, ಹಾಗೆ ಆಳನೂ ಇರುತ್ತೆ. ಚೆನ್ನಾಗಿ ನೋಡಿ ಎಷ್ಟು ಸೌದೆನೂ ಬೇಯಿಸಿರೋದು. ಈಗ ಪ್ರತಿಯೊಬ್ಬರು ಕೂಡ ಬಂದು ದೇವಸ್ಥಾನದ ಹತ್ರ ನಿಂತಿದ್ದಾರೆ. ಕಳ್ತನ ಕೂಡ ಆಗಿ ಪೊಲೀಸ್ ಯಾರನ್ನೋ ಹೊಡ್ಕೊಂಡು ಹೋಗಿ ಒಂದಷ್ಟು ಒಡವೆಗಳನ್ನ ಕಿತ್ಕೊಟ್ಟಿದ್ರಂತೆ. ಇದೇ ವರ್ಷ ನಾನು ಅದನ್ನು ಕೇಳಿದ್ದು. ಏಕೆಂದರೆ ಈ ಥರ ರಶ್ ಇರಬೇಕಾದ್ರೆ ಗೊತ್ತಿಲ್ದಂಗೆ ಪಾಕೆಟ್ ಕೈ ಹಾಕ್ಬಿಡೋದು ಅಥವಾ ಚೈನ್ ಕಿತ್ಬಿಡೋದು ಈ ಥರ ಎಲ್ಲ ಮಾಡ್ತಾರೆ. ಪೊಲೀಸ್ ಕೂಡ ಬಂದಿದ್ದರು. ಇವಾಗ ತುಂಬ ವರ್ಷದಿಂದ ಪೊಲೀಸ್ ಬರ್ತಿದ್ದಾರೆ. ಎಷ್ಟು ಜನ ಸೇರಿತು ಅಂದರೆ ಸಿಕ್ಕಾಪಟ್ಟೆ. ಎರಡು ಊರಿದೆ ನಮ್ಮೂರಲ್ಲಿ, ಎರಡು ಊರು ಜನಗಳು ಕೂಡ ಸೇರಿದ್ದಾರೆ. ಈ ಕೊಂಡ ಆಗುವಷ್ಟರಲ್ಲಿ ಸ್ವಲ್ಪ ಬೆಳಕಾಗುತ್ತೆ, ಅದು ಅಲ್ಲಿ ತನಕನೂ ಅಷ್ಟೊಂದು ಬೆಳಕಿರಲ್ಲ ನೋಡಿ. ಆಗಲೇ ನೋಡಿದಾಗ ಎಷ್ಟು ಕತ್ತಲೆ ಇತ್ತು, ಇವಾಗ ಎಷ್ಟು ಬೆಳಕಿದೆ ಅಂತ ಡ್ರೋನ್ ಮೂಲಕ ಕ್ಯಾಪ್ಚರ್ ಮಾಡ್ತಾರೆ. ಸೊ ನಾವು ಅಲ್ಲೇ ಬಂದ್ವಿ ನಿಂತ್ಕೊಂಡು, ನೀರು ಸ್ಕ್ರೀನಲ್ಲಿ ಪ್ಲೇ ಆಗುತ್ತಲ್ಲ ಡಿಸ್ಪ್ಲೇಲಿ, ಅಲ್ಲೇ ನೋಡ್ಕೊಬೋದಲ್ವ ಅಂದ್ಕೊಂಡು ನಿಂತಿದ್ವಿ. ಮುಂದೆ ಏನು ಬರೋಕ್ಕೋಗಲ್ಲ. ಇದು ಜಾನು ವಿಡಿಯೋ ಮಾಡಿರೋದು, ಜಾನು ಬಂದಿರೋದು ಮುಂದೆ, ಚೆರಿ ಕರ್ಕೊಂಡು ಬಂದೈತೆ, ಅವರು ವಿಡಿಯೋನ ಮಾಡ್ಕೊಂಡಿರೋದು.
ಕಾಲು ಗಟ್ಟಿಯಾಗಿರೋದು.
ನೋಡಿದ್ರಲ್ಲ ನಮ್ಮೂರಲ್ಲಿ ಕೊಂಡ ಹೇಗೆ ಆಯ್ತಾರೆ ಅಂತ ಹೇಳಿ, ಅಂದರೆ ತುಳಿತಾರೆ ಅಂತ. ಸೊ ಅದಾದಮೇಲೆ ಎಲ್ಲರೂ ಅದಕ್ಕೆ ತಗೊಂಡೋಗಿ ಹರಳು ಹಾಕ್ತಾರೆ. ಹರಳು ಅಂದರೆ ಹರಳೆಣ್ಣೆ ಮಾಡ್ತಾರೆ ಗೊತ್ತಾ, ಅದ್ರ ಹರಳನ್ನ ತಗೋಗಿ ಅದರೊಳಗಡೆ ಹಾಕೋದು. ಗೊತ್ತಿಲ್ಲ ಪದ್ಧತಿ ಆವಾಗಿಂದ ಹಾಕ್ತಾರೆ, ಹಾಕ್ತೀವಿ. ಅದಾದಮೇಲೆ ಮಕ್ಕಳು ಬರಬೇಕಾದ್ರೆ ಜಾತ್ರೆ ಕಟ್ಟಿದ್ರಲ್ಲ, ಇನ್ನೇನು ಸುಮ್ಮನೆ ಇರ್ತಾರೆ ಅವರು, ಜಾತ್ರೆ ಕರ್ಕೊಂಡು ಹೋಗಿಲ್ಲ ಅಂದರೆ ಆಲ್ರೆಡಿ ನೋಡಿ ಎಲ್ಲ ಬಂದು ಮುತ್ಕೊಂಡಿದ್ದಾರೆ. ನಂಗೆ ಕಾರ್ ಬೇಕು, ನಂಗೆ ಅದು ಬೇಕು, ಇದು ಬೇಕು ಅಂತ ಇವರಿಬ್ಬರು ಚೋಟಾರಿಗಳವಲ್ಲ, ಅವಂತೂ ಬಿಡ್ತಾನೇ ಇಲ್ಲ. ಇಲ್ಲಿ ಹೋಗ್ಬಿಟ್ಟು ಒಬ್ಬ ಅವ್ರ ಚಿಕ್ಕ ಹತ್ರ ಹೋಗಿ ನಿಂತವನೆ, ಇನ್ನೊಬ್ಳು ಅವ್ರ ಚಿಕ್ಕಿ ಹತ್ರ ಹೋಗಿ ನಿಂತವಳೆ. ಸೊ ನಂಗೆ ಅದೇ ಬೇಕು ಇದೇ ಬೇಕು ಅಂದ್ಕೊಂಡು ಏನೇನೋ ಕೇಳ್ತವ್ರೆ. ಈ ಪಿಡ್ಡೆ ಇನ್ನೂ ಕೇಳ್ತಿಲ್ಲ, ಯಾಕೆಂದರೆ ಅದು ಇವಾಗ ಒಂದು ವರ್ಷ ಒಂದು ತಿಂಗಳು ಎರಡು ತಿಂಗಳು ಅಷ್ಟೇ, ಅದಕ್ಕೆ ಇನ್ನೂ ಕೇಳ್ತಿಲ್ಲ. ನೆಕ್ಸ್ಟ್ ವರ್ಷ ಅವಳು ಶುರು ಹಚ್ಕೋತಾಳೆ, ಅಲ್ಲಿ ತನಕ ಏನಿಲ್ಲ, ಅಲ್ಲಿ ತನಕ ಏನು ತೊಂದರೆ ಕೊಡಲ್ಲ ಅವಳು, ಇನ್ನೂ ಚಿಕ್ಕವಳಲ್ಲ. ಹಾಗಾಗಿ ಅವ್ರು ಕರ್ಕೊಂಡು ಜಾತ್ರೆಗೆ ಬಂದಿದ್ದೀವಿ.
ಏನೇನೋ ತೆಗಿಸ್ಕೊತವ್ರೆ. ನಾವು ಏನೋ ತಗೊಳ್ಳೋಣ ಅಂತ ನೋಡಿದ್ವಿ. ಈಗ ಟೈಮ್ ಆಗಿಬಿಟ್ಟಿದೆ, ಮೊದಲು ಮನೆಗೆ ಹೋಗಬೇಕು. ತಂಬಿಟ್ಟು ಆರತಿ ಬೇರೆ ಇರುತ್ತೆ ಅಲ್ವಾ, ತಂಬಿಟ್ಟು ಆರತಿ ಕೊಡೋದಕ್ಕೆ ತಂಬಿಟ್ಟು ರೆಡಿ ಮಾಡಬೇಕು. ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಮ್ಮಮ್ಮ ಬೈತಾರೆ. ಹಾಗಾಗಿ ಬೇಗ ಬೇಗ ತಗೊಂಡು ಹೊರಡಬೇಕು. ಈ ಮಕ್ಕಳು ಬರ್ತಾನೆ ಇಲ್ಲ ನೋಡಿ, ಆಲೆ ಒಬ್ಬ ಕಾರ್ ಹಿಡ್ಕೊಂಡು ನಿಂತವನೆ. ನಮ್ಮಮ್ಮ ಬರಲಿ ಅಂದ್ಬಿಟ್ಟು ಕಾಯ್ಕೊಂಡು ಕೂತಾರೆ. ನಾನು ಹೋಗ್ತೀನಿ, ತಂಬಿಟ್ಟು ಹಿಡಿಬೇಕು, ಟೈಮ್ ಆಗಿಬಿಡುತ್ತೆ ಅಂತ ಇದು ಮಾಡ್ತಾಯಿದ್ರು. ಒಂದು ಹತ್ತು ನಿಮಿಷ ಹೋಗೋಣ ಇರು ಮಮ್ಮಿ ಅಂದ್ಬಿಟ್ಟು ನಿಲ್ಲಿಸಿದ್ದೀವಿ. ಈ ನನ್ನ ಮಗ ಇದಾದಮೇಲೆ ಇನ್ನೂ ಒಂದೋ ಎರಡೋ ತೆಗಿಸ್ಕೊತಾನೆ ನೋಡಿ. ಹಾಗೇನೆ ಇವ್ರ ಜೊತೆ ಆಡಿ ಆಡಿನೇ ಸಾಕಾಗ್ಬಿಡುತ್ತೆ. ಈ ಜಾತ್ರೆಯವ್ರು ಇರೋ ತನಕ ಅಲ್ಲಿ ಹೋಗೋಣ ಅಲ್ಲಿ ಹೋಗೋಣ ಅಂತಲೇ ಟಾರ್ಚರ್ ಕೊಟ್ಟರು. ನಾನೊಂದು ಬ್ಯಾಗ್ ನೋಡಿದೆ ತಗೊಳ್ಳೋಣ ಅಂತ, ಬಟ್ ಅದು ಏನೋ ಜಿಪ್ಪು ವರ್ಕೇ ಆಗ್ತಿರ್ಲಿಲ್ಲ. ಸೊ ಬೇಡ ಅಂತ ಹೇಳಿ ಅಲ್ಲೇ ಇಟ್ಬಿಟ್ಟು ಬಂದೆ. ಇಲ್ಲಿ ಆಲ್ರೆಡಿ ಕೊಂಡ ಎಲ್ಲ ಆಯ್ತಲ್ವಾ, ಸಾಂಗ್ ಹಾಕ್ಬಿಟ್ಟಿದ್ದಾರೆ, ಕಾಪಿರೈಟ್ ಕ್ಲೈಮ್ ಆಗಿಬಿಡುತ್ತೆ. ಹಾಗಾಗಿ ಮ್ಯೂಟ್ ಮಾಡಿ ವಾಯ್ಸ್ ಕೊಡ್ತಿದ್ದೀನಿ. ಅದಕ್ಕೆ ಅಲ್ಲಿ ಯಾರು ಮಾತಾಡ್ತಿರೋದು ಯಾವುದು ಕೇಳಿಸ್ತಾ ಇಲ್ಲ. ಇಲ್ಲಿ ಶಾಪಿಂಗ್ ಮಾಡಿಕೊಂಡು ಆಮೇಲೆ ಮನೆಗೆ ಹೊರಡಬೇಕು ನಾವು. ಆಗಲೇ ಕಾರ್ ತೆಗೆಸ್ಕೊಂಡು ಅವ್ರ ಚಿಕ್ಕಿ ಹತ್ರ ಹೋಗ್ಬಿಟ್ಟು ಈಗಾಗಲೇ ಅವ್ರ ಪಪ್ಪನ್ನ ನನಗಿದು ಬೇಕು ಅಂತ ಹೇಳಿ ತೋರಿಸ್ತಾ ಇದ್ದಾನೆ. ಅದು ಬೇಕಂತೆ ಅವನಿಗೆ, ಬೇಡ ಬಾ ಹೊಡೆದಾಕ್ತೀಯ ಸಾಕು ಅಂದರೂ ಕೇಳ್ತಾ ಇಲ್ಲ, ನಾನು ಬೇಕೇ ಬೇಕು ಅದನ್ನು ಅಂತ ಕೇಳ್ತಿದ್ದಾನೆ. ಫೈನಲಿ ನಾವು ಕೂಡ ಅವ್ನು ಕೇಳಿದ್ನಲ್ಲ ಅಂತೇಳಿ ಅದನ್ನು ಕೊಡಿಸ್ಬಿಡೋಣ ಅಂತ ಹೇಳಿ ಕೊಡಿಸ್ತಿದ್ದೀವಿ. ಹಬ್ಬ ಅಲ್ವಾ, ಅವ್ರಿಗೂ ಖುಷಿಯಾಗುತ್ತೆ ಅಂತ. ಜಾನನು ಅವನಿಗೆ ಇನ್ನೊಂದು ಕೊಡಿಸಿದ್ರು. ಅವ್ನು ನೋಡಿ ಕೊಡಿಸ್ತಿಲ್ಲ ಅಂದ್ಕೊಂಡು ಹೋಗಿ ಆ ಕಡೆ ನಿಂತಿರೋದು. ಆಮೇಲೆ ನಾನು ಬಂದು ಕೊಡಿಸು ಪರವಾಗಿಲ್ಲ ಅಂತೇಳಿ ಅವನಿಗೂ ನಾವು ಒಂದು ಕೊಡಿಸಿದ್ವಿ. ಒಂದು ಕಡೆ ಚೆರಿದಾದರೆ ಈ ಕಡೆ ಸಿರಿದು. ಇವಳು ನನಗೆ ಇನ್ನೇನೋ ಬೇಕು ಅಂದ್ಕೊಂಡು ನಿಂತಿದ್ದಾಳೆ. ಕೊನೆಗೆ ಕೋಳಿ ಏನೋ ತಗೋತಾಳೆ ಅವಳು. ಮಕ್ಕಳು ಕರ್ಕೊಂಡೋಗ್ಬಿಟ್ರೆ ಜಾತ್ರೆಗೆ ಸುಮ್ಮನೆ ಇರಲ್ಲ. ಅಟ್ಲೀಸ್ಟ್ ಇವಳು ಸುಮ್ಮನೆ ಆದರೂ ಇರ್ತಾಳೆ ಒಂದು ತಗೊಟ್ರೆ ತೆಗೆಸ್ಕೊಂಡು. ಈ ಚೆರಿ ಇದ್ದಾನಲ್ಲ ಇವನು ಆಗಲ್ಲ, ಅವನೇನು ನೋಡ್ತಾನೆ ಅದೆಲ್ಲ ಬೇಕು ಅವನಿಗೆ. ಕ್ಷಣಕ್ಕೊಂದು ಇಷ್ಟ ಆಗ್ತಿರುತ್ತೆ. ಒಂದ್ಸರಿ ಕಾರ್ ಇಷ್ಟ ಆದರೆ ಇನ್ನೊಂದು ಸರಿ ಇನ್ನೊಂದೇನೋ ಇಷ್ಟ ಆಗುತ್ತೆ. ಅದು ಬೇಡ ಅಂದರೆ ಇಲ್ಲ ನಂಗೆ ಅದು ಬೇಕು, ಎಲ್ಲ ಬೇಕು ಎಲ್ಲ ಬೇಕು ಅಂತ ಇದು ಮಾಡ್ತಾನೆ. ನಾನೊಂದು ಪರ್ಸ್ ತಗೊಳ್ಳೋಣ ಅಂತ ಎಲ್ಲನೂ ತೆಗ್ದು ತೆಗ್ದು ನೋಡ್ತಾಯಿದ್ದೆ. ಅದೇನೆಂದರೆ ಜಿಪ್ಪು ಹೋಗಿ ಹೋಗಿ ಸ್ಟಕ್ ಆಗ್ತಿತ್ತು. ಅದೊಂದೇ ಪರ್ಸು ನನಗಿಷ್ಟ ಆಗಿದ್ದು. ಅದೇ ಥರದ್ದು ಇನ್ನೊಂದಿತ್ತು, ಅದು ಸ್ವಲ್ಪ ಚೆನ್ನಾಗಿತ್ತು ಇನ್ನೂ. ಅದು ಹಾಗೆ ತ ಅದೇ ಥರ ಆಯಿತು. ಬೇರೆ ನೋಡಿ ಅಂದರು, ಬೇಡ ಹೋಗಿ ನನಗೆ ಅಂತೇಳಿ ಅಲ್ಲೇ ಇಟ್ಬಿಟ್ಟು ಬಂದುಬಿಟ್ಟೆ. ನಾನೇನು ತೊಗೊಳಕ್ಕೆ ಹೋಗಲಿಲ್ಲ ಅಲ್ಲಿ. ಸೊ ಜಾತ್ರೆಯಿಂದ ಹೇಗೋ ಮಕ್ಕಳನ್ನ ಕರ್ಕೊಬಂದ್ವಿ. ಅಲ್ಲಿಂದ ಬಂದುಬಿಟ್ಟು ಈಗ ತಂಬಿಟ್ಟೆಲ್ಲ ಹಿಡಿಬೇಕು ಹಿಡಿಬೇಕು ಅಂದರೆ ಒಳ್ಳಿಗೆ ಹಾಕ್ಕೊಂಡು ಅದನ್ನು ಒನಕೆಲಿ ಹಿಡಿತಾರೆ. ಸೊ ಹಂಗಾಗಿ ಈಗ ಸ್ಯಾರಿ ಎಲ್ಲ ಹಾಕ್ಕೊಂಡು ಅದೇ ಇದ್ರಾಗ ಕುತ್ಕೊಂಡು ಮಾಡೋಕ್ಕಾಗಲ್ವಲ್ಲ, ಎಲ್ಲ ಬಟ್ಟೆ ಚೇಂಜ್ ಮಾಡೋದು ಇರುತ್ತೆ. ಹಾಗಾಗಿ ಬಟ್ಟೆ ಚೇಂಜ್ ಮಾಡಿಬಿಟ್ರೆ ಫೋಟೋ ವೀಡಿಯೋ ತೊಗೊಂಡಿಲ್ವಲ್ಲ, ನಿಂತ್ಕೊಳ್ಳಿ ಒಂದೊಂದು ಫೋಟೋ ತಗೊಳ್ಳೋಣ ಅಂತ ಹೇಳಿ ಫೋಟೋ ತಗೋತಾ ಇದ್ದು. ಹಾಗೆ ನಾನು ಅವ್ರ ಜೊತೆ ಒಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ.
ಆಗಲೇ ಹೇಳಿದ್ನಲ್ಲ ತಂಬಿಟ್ಟಿನ ಆರತಿ ಎಲ್ಲ ಕೊಡಬೇಕು ಅಂತ ಹೇಳಿ ತಂಬಿಟ್ಟೆಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ತೊಗೊಬಂದಿದ್ದೀವಿ, ಆರತಿ ಕೊಡಬೇಕು. ಸೊ ಅವ್ರು ಪೂಜೆ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ತಂಬಿಟ್ಟು ಮುರ್ಕೊಂಡು ಕಾಯಿ ಹೋಳು ಎಲ್ಲ ಇಟ್ಕೊಂಡು ನಮಗೆ ಕೊಡ್ತಾರೆ ಪೂಜೆ ಮಾಡಿಬಿಟ್ಟು. ನಾವು ದೇವಸ್ಥಾನಕ್ಕೆ ಬಂದ್ವಿ ಜೊತೆಲೇ ಎಲ್ರೂ ದೇವಸ್ಥಾನ ದರ್ಶನ ಮಾಡ್ಕೊಂಡು ಹೋದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವಾಗ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡಬೇಕು. ತಂಬಿಟ್ಟಾರತಿ ಎಲ್ಲ ಕೊಟ್ಟಾದಮೇಲೆ ಈ ದೇವರು ಇದೆಯಲ್ಲ, ಬೆಳಗ್ಗೆ ಕೊಂಡ ಎಲ್ಲ ಅದಾದಮೇಲೆ ಕುಣಿತಾ ಇದ್ರು ಗೊತ್ತಾ, ಕೊಂಡ ಆ ಟೈಮಲ್ಲಿ ಇತ್ತಲ್ಲ ಆ ದೇವರು. ಅಂದರೆ ಎರಡು ಒಂದೇ. ದೇವಸ್ಥಾನದ ಒಳಗಡೆ ವಿಗ್ರಹ ಏನಿಲ್ಲ, ಮಾಮೂಲಿ ಕಲ್ಲಿಂದು ಮೂರ್ತಿ ಇದೆ. ಇದು ವಿಗ್ರಹ ಮೂರ್ತಿ ಇದು ದೇವ್ರದ್ದು. ಇದನ್ನು ಹಾಕ್ಕೊಂಡು ಈ ಥರ ರೆಡಿ ಮಾಡಿಕೊಂಡು ಮೆರವಣಿಗೆನ ಮಾಡ್ತಾರೆ. ಸೊ ಆ ಮೆರವಣಿಗೆ ಎಲ್ಲ ಮಾಡ್ಕೊಂಬಂದಿದ್ದ ದೇವರಿಗೆ ನಾವು ಹೋಗಿ ಅಲ್ಲೇ ಇತ್ತು ಇಟ್ಟಿದ್ರು, ಕೈ ಮುಕ್ಕೊಂಬಂದ್ವಿ. ಇವತ್ತು ನೈಟು ಕೂಡ ಮೆರವಣಿಗೆ ಇದೆ, ಬ ಮತ್ತೆ ದೇವರು ಬರುತ್ತೆ. ಅದಾದಮೇಲೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇಡ್ಲಿ ಸಾಗು ರೆಡಿ ಇತ್ತು. ಆಲ್ರೆಡಿ ಟೈಮ್ ಆಗಿತ್ತು, ಹೊಟ್ಟೆ ಹಸ್ವಾಗ್ತಿತ್ತು. ಯಾರು ಯಾವಾಗಾದರೂ ತಿನ್ನಿ, ನನಗೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಅಂತೇಳಿ ಫಸ್ಟ್ ಹಾಕಿಸ್ಕೊಂಡು ನಾನು ತಿಂತಿದ್ದೀನಿ. ತಿನ್ಕೊಂಡು
ನಿಂತ್ಕೊ ನೀನು, ಸರಿ ಇಲ್ಲ ನೀನು.
ನೋಡು, ಪವಿತ್ರಮ್ಮ ಮಾಡಿದ್ಕೆ
ಚಂಗ್ಲಿ.
ಇಲ್ಲಿ ನೋಡಿಲಿ, ದಾರಿಯಲ್ಲಿ ಒಂದ್ ಗುಂಡಿ ಇಲ್ಲ ಅಂದ್ರೆ ಬೇಕಾದ್ರೆ ಬಿಚ್ಚಾಕ್ಬಿಟ್ಟು
ಅವಳು ಮಾಡಿದ್ಕೆ ನಾನ್ ಬೈಸ್ಕೊತಾವ್ನಿ.
ನಾನೇ ಅಂತಕವ.
ನಿಂತಿರ್ತಾಳೆ. ಹುಷಾರಾಗಿರು, ಬಟನ್ ಎಲ್ಲ ನೆಟ್ಕಾಕ್ಸು.
ಇವ್ ಹಿಂಗ್ ಮಾಡ್ತಾಳೆ ಅಂತಂದ್ರೆ ಅದು ನಾನು ಅದನ್ನೆಲ್ಲ ಇಕ್ಕೊಳ್ಳೋದು ಪ್ರಾಕತೆ ಇಲ್ಲಿ ಇಕ್ಕೊಟ್ಟನು ಅಂತ ಅಂದಿ ನಾನು.
ತಿಂತ್ಯಾ? ಇಡ್ಲಿ ಬೇಡವಾ?
ನೀನ್ ಸಂಜೆಗೆ ಇಟ್ಕೋ, ಅವ್ರ ಊರು ಕರ್ಕೊ ಹೋಗು.
ದೇವಸ್ಥಾನದ ಪ್ರಸಾದ.
ಕೊಡಪ್ಪ ಎಲ್ಲ, ನನ್ ಫೋನ್ ಕೊಡಪ್ಪ, ಇಲ್ಲ ನನ್ನ ಫೋಟೋ ತಗೋತೀನಿ. ನಾನು ನಿಂದೆ ಕೊಡು, ನಿಂದ್ರಲ್ಲ ತಗೋತೀನಿ ನೋಡು.
ಸರಿ.
ತಗೋ ಪರಕ್ಸಿ, ತೆಗಿಯ ಫೋನ್. ಅವಳು ಇಟ್ಕೊಂಡ್ ಕತ್ತವಳು. ನಾನು ಡ್ರೆಸ್ ಚೇಂಜ್ ಮಾಡೋಕೆ ಫಸ್ಟ್ ಹೋಗಿ.
ಏನ್ ಕೆಲಸನೂ ಮಾಡಕ್ಕಾಯ್ತಾ ಇಲ್ಲ.
ಗುಂಡೆ ಹೊಡೆದಾಕ್ಬಿಡ್ಬೇಕು ನಿನಗೆ.
ಈಗ ಬಂದ್ರೆ ಕೆಲಸ ಮಾಡ್ಬಾರ್ದ?
ಏಯ್ ತಿನ್ನನ್ನುವ.
ಸರಿಯಾಗಿ ಇದು ಮಾಡ್ಕೊ.
ಯಾರು ಬರ್ತೀರಾ? ಕಹನ್ ಸರಿ.
ಕಹನ್ ಕರ್ಕೊ.
ಕರಿತಾ ನಿಮ್ ಚಿಕ್ಕಿ ಹೋಗು.
ಅಲ್ಲಿ ಜ್ಯೋತಿಕ ಕಾಣಿಸ್ತದೆ, ನಿಮ್ಮ ಮರ್ಯಾದೆ ಜ್ಯೋತಿಕನ.
ತಗೋರಿ ನೀವು, ಅದ್ ಬೇರೆ ಹಾಲು ಬರ.
ತೆಗಿಯಪ್ಪ, ಅವಳೆ ಅವಳೆ.
ಅವಳಿಗೊಂದು ಗೊಂಬೆ ಕುಣ್ಸು ಅಷ್ಟೇ.
ಹಾ, ಅವಳು ಗೊಂಬೆ ಕೂರಿಸ್ತೀನಿ, ಹಾಕು, ಪರವಾಗಿಲ್ಲ.
ಗೊಂಬೆ ಕೊರ್ಸ್ಬೇಡಿ, ಒಂದು ಗಾಡಿ ಕೊರ್ಸ್ರಿ.
ಏಯ್ ಕರಿತಾ ನಿಮ್ ಚಿಕ್ಕಿ.
ಇಡ್ಲಿ ಸಾಗು.
ಸರಿ, ಇಲ್ಲಿ ಬಾರೋ.
ಮನೇಲಿ ಇಡ್ಲಿ ಸಾಗು.
ಅಲ್ಲೇ ಚೆನ್ನಾಗ್ ಬರ್ತಿದೆ ಗೊತ್ತಾ ಫೋಟೋ?
ಎತ್ಕಲ್ಲಿ ಬಿಡು ತಿಂದೆ.
ಏ ಸಿರಿ, ಸಿರಿ ಫೋಟೋ ಕಹನ್ ಬೊಮ್ಮ ಇಲ್ಲಿ ಚೆರಿ.
ಏ ಫೋಟೋ ಅಂತ ತಾಯ್ಸೋಗೋ ಹೊಂಟೈತೆ.
ಏನಕ್ಕೆ ಎಲ್ಲರೂ ಹಾಗೆ ಮಾತಾಡ್ತಿದ್ದಾರೆ ಅಂದರೆ, ಈ ಕಡೆಯಿಂದ ನಾವು ತಂಬಿಟ್ಟು ಆರತಿ ಕೊಡೋಕೆ ಹೋದ್ವಲ್ಲ, ಆಗ ನಮ್ಮ ಅಕ್ಕ ಏನು ಮಾಡಿದ್ಲು, ಕೊಂಡ ಮುಗಿಸ್ಕೊ ಬಂದಮೇಲೆ ಬಟ್ಟೆ ಎಲ್ಲ ಎಳೀತಿತ್ತಲ್ಲ ಅವಳಿಗೆ, ಏನು ಲಂಗ ದಾವಣಿನೋ ಏನೋ ಹಾಕಿದ್ಲು, ಅದು ಎಳೀತಿತ್ತಲ್ಲ ಅಂತ ಬಿಚ್ಚಾಕ್ಬಿಟ್ಟು ಮನೆ ಹತ್ರ ಹಾಕೋ ಬಟ್ಟೆನ ಹಾಕಿದ್ಲು. ತಂಬಿಟ್ಟು ಆರತಿ ಕೊಡೋಕೆ ಹೋಗ್ತಿದ್ವಲ್ಲ, ಇದೇ ಬಟ್ಟೆ ಹಾಕೊಂಡು ಹೋಯ್ತಾರ ಮನೆ ಹತ್ರ ಹಾಕಿರೋದನ್ನ ಯಾಕೆ ಇದು ಹಾಕಿದ್ಯಾ, ಬೇರೆ ಫ್ರಾಕ್ ಹಾಕೋದಕ್ಕಿಲ್ವಾ ಅಂತ ನಮ್ಮ ಮಮ್ಮಿ ಅಂದ್ಬಿಟ್ರು. ಅದನ್ನು ಕೇಳಿಸ್ಕೊಂಡು ನಮ್ಮ ಅಕ್ಕನ ಮಗಳು, ಇಲ್ಲ ನಾನು ಬರಲ್ಲ, ನಾನು ಬಟ್ಟೆ ಚೇಂಜ್ ಮಾಡಿ ನನಗೆ ಬೆಳಗ್ಗೆ ಹಾಕಿದ ಬಟ್ಟೆನೇ ಬೇಕು ಅಂತ ಹೇಳಿ ನಮ್ಮ ಜೊತೆ ಬರಲೇ ಇಲ್ಲ, ಅಲ್ಲೇ ಕುತ್ಕೊಂಡು ಅಳೋಕ್ಕೆ ಶುರು ಮಾಡಿಬಿಟ್ಲು. ಕೊನೆಗೆ ಹಾಕೋ ತನಕ ಬಿಡಲಿಲ್ಲ. ಕೊನೆಗೆ ಅದನ್ನು ಹಾಕಿಸ್ಕೊಂಡು ನಾನು ಮತ್ತು ನಮ್ಮ ಅಕ್ಕ ದೇವಸ್ಥಾನದ ಹತ್ರ ಹೋಗೋಷ್ಟೊತ್ತಿಗೆ ಲೇಟಾಗಿ ಲೇಟಾಗಿಬಿಟ್ಟಿತ್ತು. ಇವ್ರು ಆಲ್ರೆಡಿ ಉಳ್ದವ್ರು ಇದ್ರಲ್ಲ, ಅವರೆಲ್ಲರೂ ದೇವಸ್ಥಾನದ ಹತ್ರ ಹೋಗ್ಬಿಟ್ಟಿದ್ರು. ನಾವು ಅಲ್ಲಿಗೆ ಹೋಗೋಷ್ಟರಲ್ಲಿ ಟೈಮ್ ಆಗೋಯ್ತಲ್ಲ, ಅವ್ರು ಬೈತಿದ್ರು ಇಷ್ಟೋ ತನಕ ನಾವು ಬರೋದು ಹಾಗೆ ಹೀಗೆ ಅಂತ. ಅದಕ್ಕೆ ನಿನ್ನಿಂದ ಬೈಸ್ಕೊಂಡಿದ್ದು ಅಂತ ನಮ್ಮ ಅಕ್ಕ ಅಂತಿದ್ಲು. ನೀನೇ ಮಾಡಿದ್ದು ಮಮ್ಮಿ ನೀ ಅಂತ ಅಂತ ಹೇಳ್ತಾಯಿದ್ರು. ಪಾಪ ನಮ್ಮ ಅಮ್ಮ ಹೇಳಿದ್ದು ಬೇರೆ ಫ್ರಾಕ್ ಹಾಕೋಕ್ಕಿಲ್ವಾ ಅಂತ. ಅವಳೇನು ತಿಳ್ಕೊಂಬಿಟ್ಲು, ಬೆಳಿಗ್ಗೆ ಹಾಕಿದ್ನೇ ಹಾಕೋಕ್ಕಿಲ್ವಾ ಅಂತವ್ರೆ ಅಂದ್ಕೊಂಡು ಬಟ್ಟೆಗೋಸ್ಕರ ಅವಳು ಸಿಕ್ಕಾಪಟ್ಟೆ ಹಠ ಮಾಡಿಬಿಟ್ಲು. ಸೊ ಆ ಒಂದು ಮ್ಯಾಟ್ರ್ ಬಗ್ಗೆ ಮಾತಾಡ್ತಾಯಿದ್ರು ಅಷ್ಟೇ. ಸೊ ಇದಾದಮೇಲೆ ಸಂಜೆ ಬಂಡಿ ಇತ್ತು. ಸೊ ಬಂಡಿ ನಮ್ಮೂರ್ದು ಮತ್ತು ಇನ್ನೊಂದು ಪಕ್ಕದೂರ್ದೆಲ್ಲ ಬರುತ್ತೆ. ಬಂಡಿ ಆದಮೇಲೆ ಬಾಯಿ ಬೀಗ ಮಾಡ್ತಾರೆ. ನಾವು ಆ ಟೈಮಲ್ಲಿ ಹೋಗಲಿಲ್ಲ, ಅದೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ. ಅವಾಗ ಹೋಗ್ತಿದ್ವಿ, ಈಗ ಮಕ್ಕಳೆಲ್ಲರೂ ಕರ್ಕೊಂಡು ಹೋಗೋಕ್ಕಾಗುತ್ತಾ ಅಥವಾ ಬಿಟ್ಬಿಟ್ಟು ಹೋಗೋಕ್ಕಾಗುತ್ತಾ? ಜೊತೆಗೆ ಹುಷಾರು ಬೇರೆ ಇರಲಿಲ್ಲ ಅಲ್ವಾ, ಹಾಗಾಗಿ ಹೋಗಲಿಲ್ಲ. ಮನೆ ಹತ್ರ ಬಂದಿದ್ದು ನೋಡ್ಕೊಂಡ್ವಿ. ಬಾಯಿ ಬೀಗದವ್ರು ನಾವು ಹೋಗೋಷ್ಟೊತ್ತಿಗೆ ಹೊರಟೋಗಿದ್ರು. ಅದಾದಮೇಲೆ ದೇವಸ್ಥಾನದ ಹತ್ರ ಬಂದ್ವಿ ನಾವು.
ಹಾ, ಮನೆ ಹುಡುಗ ಮನೆ ಹುಡುಗ ಬರ್ಲಿಲ್ಲ, ಇದು ಬಂದ್ಬಿಡು ಸಾಂಗ್ಗಳಂತ.
ಅದ್ರಲ್ಲಿ ಏನು ಸರಿಗಮಪ ಅಂದ್ರೆ
ಯಾರಪ್ಪ
ಅದೇನೋ ಅಂದ, ಅದಕ್ಕೆ ನಂಗದೆ.
ಅವ್ರು ಹೆಸ್ರಿಟ್ಕೊಬಿಟ್ರೆ ಸಾಕ. ಇದು ಸಾಂಗ್ ಎಲ್ಲರೂ ಬೇಡ ಅಂತ.
ಆರ್ಕೆಸ್ಟ್ರಾ ಬೇರೆ ಇತ್ತು. ಆಲ್ರೆಡಿ ಹತ್ತು ಗಂಟೆ ಮೇಲಾಗಿತ್ತು. ನಾವು ದೇವಸ್ಥಾನದ ಹತ್ರ ಬಂದಿದ್ವಿ. ನಾವು ಏನಾರು ತಗೊಂಡು ಆರ್ಕೆಸ್ಟ್ರಾ ಎಲ್ಲ ಮಾಡ್ತಾರಲ್ಲ ಅದನ್ನೆಲ್ಲ ನೋಡಿಕೊಂಡು ಹೋಗೋಣ ಅಂದ್ಕೊಂಡು ಬಂದ್ವಿ. ಸೊ ಆರ್ಕೆಸ್ಟ್ರಾ ಮಾಡ್ತಿದ್ರು, ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ಸಾಂಗ್ ಕೇಳ್ತಾಯಿದ್ವಿ. ಆವಾಗ ಪುನೀತ್ ರಾಜ್ಕುಮಾರ್ ಇದ್ದಾರಲ್ಲ, ಅವ್ರದ್ದು ಸಾಂಗ್ ಹೇಳ್ತಾಯಿದ್ರು. ಆಗ ಟಾರ್ಚ್ ಆನ್ ಮಾಡಿ ಅಂತ ಹೇಳಿದ್ರು. ನಾವು ಕೂಡ ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಟಾರ್ಚ್ ಆನ್ ಮಾಡಿದರು. ನಾವು ಕೂಡ ಆನ್ ಮಾಡಿಕೊಂಡು ಅವ್ರು ಹೇಳಿರ್ತಿದ್ರಲ್ಲ ಕೇಳಿಸ್ಕೊಂಡು ನಿಂತಿದ್ವಿ. ಸ್ವಲ್ಪ ತಲೆ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನಾವು ಕೂಡ ಸ್ವಲ್ಪ ಏನೇನೋ ತೊಗೊಳೋದಿತ್ತು ಅಂತಂದರೆ ಏ ಹಬ್ಬ ಅಲ್ಲ ಏನಾರು.
ಅಲ್ಲಿಯಾ?
ಅಲ್ಲಿ ಹೋಗಿ ನಮ್ಮ ಮಕ್ಳು ನೋಡ್ಕೋದೇ ಆಯ್ತದೆ, ವಿಡಿಯೋ ಎಲ್ಲಿ ಮಾಡೋದು? ಅಲ್ಲಿ ಇಲ್ಲಿ ಎದ್ಬಿಡ್ತಾರೆ ಅನ್ನೋದ್ಕಿಂತ ಕಿಡ್ನಾಪ್ ಮಾಡ್ಬಿಡ್ತಾರೆ ಅಂತಾನೆ ಭಯ.
ಆಮೇಲೆ ಏನ್ ಗಂಡಸು ಇರ್ತಾವ ಅಂತ ಭಯ.
ಇದೊಂದು ಟ್ರೈನ್, ಆಮೇಲೆ ಇದು ಸಿರಿದು ಕೊಕ್ಕ,
ಇನ್ನೊಂದಿಲ್ಲ.
ಇನ್ನೊಂದು ಅಲ್ಲಿ ಅವ್ರ ಅಪ್ಪ ಎತ್ತಿಟ್ಟೈತೆ. ಇದೊಂದು ಕಾರು ಬುಲ್ಡೇಜರು.
ಏನ ಏನದು? ಬುಲ್ಡೇಜರು ಅಲ್ಲ, ಅಲ್ಗೋದ್ರು ಅದೇ ಬುಲ್ಡೇಜರ್ ಹಿಡ್ಕೊಂಡ್ ನಿಂತಿದ್ನಲ್ಲ.
ಹಾಂ ಹಾಂ ಸೇಮ್, ಅದ್ರ ಕಲರ್ ಚೇಂಜ್ ಅಷ್ಟೇನೆ.
ಹಾ.
ನಾ ಅವರಪ್ಪ ಎಲ್ಲ ಇದು ಮಾಡುತ್ತೆ ಅಂದ್ಬಿಟ್ಟು ತಗೊಂಡೋಗಿ ಎತ್ತಿಟ್ಟೈತೆ ಕಾರಲ್ಲೇನು. ಸ್ಟಿಕ್ಕರ್ ಒಂದು.
ಅದ್ರಲ್ಲಿ ಎರಡ ಸುಂದರ ಪವಿತ್ರ ಮುಂದ್ ಬಂದ್ ನಾವಾಗ ಒಸಿ ಒಂದಿದ್ವಾ, ಅದೇನ್ ಮಾಡಿದ್ರು ಅಂತ ಗೊತ್ತಿಲ್ಲ.
ಹ್ಞೂ, ಇದು ಸಿರಿದು, ಇದು ಸಿರಿ ಅವ್ರ ಅಮ್ಮಂದು.
ಸಿರಿದು ಕಣೆ, ಸಿರಿದಲ್ಲ.
ಓ ಸಿಹಿದ ಅದು.
ಹ್ಮ್.
ಅದು ಬಿಟ್ಟರೆ ಇದೊಂದಷ್ಟು ರಿಬ್ಬನ್
ಇದ್ಯಾರು ತಗೊಂಡರು? ಮಮ್ಮಿ. ಏ ನಮ್ಮ ಮಮ್ಮಿ ತಾ ರಿಬ್ಬನ್ ರಿಬ್ಬನ್ ಕೊಡಮ್ಮ, ಇಲ್ಲ ಕಜ ಅಂತಾಳೆ.
ಚಿಕ್ಕವು ತಗೋಬೇಕಿತ್ತು.
ಕ್ಲಿಪ್ ಕೊಡಮ್ಮ, ಇಲ್ಲ ಕಜ ಅಂತಾಳೆ.
ಅದು ಬಿಟ್ಟರೆ ಕ್ಲಿಪ್ಸು.
ಬಂದಾಗೆಲ್ಲ ಇವೆ.
ಇದಿಷ್ಟು ಒಂದು ಐ ನಮ್ಮ ಮಮ್ಮಿಗೆ ಕಲರ್ ಭಾರಿ ಇಷ್ಟ.
ಅಯ್ಯೋ, ಅದಿಲ್ಲಿ ನಾನು ಏಳನಿ ಬೇಡ ಕಣೆ.
ರಾತ್ರಿ ನಿದ್ದೆ ಹಾಕಿಸ್ಕೊತಾಯ್ತು. ನನಗೆ ಕಲರ್ ಇಷ್ಟ ಇಲ್ಲ.
ಪುಣ್ಯ ಬಿಡುನೆ ಅವಳು. ಹೆಂಗೋ ಒಂದೂರ ಎಗ್ಗಿಸೋದಿಲ್ಲ.
ಸುಮ್ನೆ ವಿಡಿಯೋ ಮಾಡ್ತಾಳೆ ಹೇಳು.
ಒಂದು ನೈಲ್ ಪಾಲಿಸ್ ಇದು ನಮ್ಮ ಮಮ್ಮಿ ತಗೊಂಡಿರೋದು.
ಹಾ,
ಇದು ಇದು ಮಮ್ಮಿದಲ್ಲ.
ಏ ಮಮ್ಮಿದು ಅದು, ಮಮ್ಮಿದು ಇದು ಸುವರ್ಣಕ್ಕೊಂದು.
ಇಲ್ಲ ಇಲ್ಲ, ಇದು ಮಮ್ಮಿದು, ಅದು ಸುವರ್ಣಕ್ಕಂದು.
ಹ್ಮ್, ಅವರು ಒಂಚೂರು ದೊಡ್ಡ ತಗೊಂಡು
ಅಂದರೆ ಕಲರ್ ಸ್ವಲ್ಪ ಡಿಫ್ರೆನ್ಸ್ ಐತೆ ಅಷ್ಟೇ. ಬಳೆನೇ ನೂರು ರೂಪಾಯಿದು, ಮೇಲ್ಗಡೆ ದೊಯ್ತು ಅಂದರೆ ಮುಗೀತು. ಅದು ಬಿಟ್ಟರೆ ಇದು ರಿಬ್ಬನ್ಸ್ಗಳು ಡೈಲಿ ಯೂಸ್ಗಿರಲಿ ಅಂತ.
ರಿಬ್ಬನ್ ಇರಲ್ಲ ಸುಮ್ಮನೆ.
ಅದು ಇದೊಂದು ನಾನು ತಗೊಂಡಿದ್ದು,
ಇದು ನಾನ್ ತಗೊಂಡಿರೋದು.
ರಕ್ಷಿ ಅವಳನ್ನ ನಿಂತಿದ್ಲಲ್ಲ, ಅದನ್ನು ಕೊಡ್ಸಿದ್ಲ ಅವಳು.
ಇಪ್ಪತ್ತೈದು ಇಪ್ಪತ್ತೈದು.
ಇದೊಂದು ನಾನು ತಗೊಂಡೆ, ಇದು ರಕ್ಷಿ ತಗೊಂಡ್ಲು
ನಾವ
ಅವಳು ಕ್ಲಿಬ್ಬು ಜಾಸ್ತಿ ಆಗಕನವ ಈ ರಕ್ಸಿಗೆ
ಇವಾಗಂತೂ ಓದ್ ಓದಾಗೆಲ್ಲ ತಂದು ದೊಡ್ಡ ದೊಡ್ಡ ತಂದೆ.
ಅಷ್ಟೆ.
ಅಂತ ಅವಳ ಅಲ್ಲಿ ಆಗ್ತಲ್ಲ ಪ್ರೀತಿ ನೀನ್ ಇವಾಗ ಅಂತ ಅವಳ ಹತ್ರ ಎಷ್ಟವೆ ಗೊತ್ತಾ?
ಹ್ಞೂ ನಾನು ತಗೊಳಲ್ಲ, ಎಷ್ಟು ಅವಶ್ಯಕತೆ ಇರುತ್ತೋ ಅಷ್ಟೇ.
ವೈಟು ಸ್ಟೋನು ಅಂತ. ನನ್ಗ ಇಷ್ಟ ಇಲ್ಲ. ಅವತ್ತು ಹಿಂಸೆ ಮಾಡಿದ್ಲಂತ ಎರಡು ತೆಗಿಸ್ಕೊಂಡೆ ಅವಳ ಹತ್ರ ನಾನು.
ಹ್ಞೂ
ಎರಡು ತೆಗಿಸ್ಕೊಂಡೆ, ಮುಗೀತಷ್ಟೇ.
ಎಲ್ಲ ರಾತ್ರಿ ನಿದ್ದೆಗೆಟ್ಟವ್ರೆ.
ನನ್ಗೆ ಮಡ್ಗಕ್ಕೆ ಜಾಗ ಇಲ್ಲ, ಎಲ್ಲಿ ಮಡಗ್ದೆ ತಗೊಂಡೋಗಿ ಈ ಮನೇಲಿ.
ಇದು next way vlog, non veg ಮಾಡಿದ್ವಿ. ಸೊ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋಷ್ಟು ಶಕ್ತಿ ನನಗಿರಲಿಲ್ಲ. ಒಂದೇ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ.